ಪ್ರತಿಭಟನಾ ನಿರತ ರೈತ ಸಂಘದ ಮುಖಂಡರ ಮೇಲೆ ಹಲ್ಲೆ. ನ್ಯೂಸ್ 5ಗೆ ಸ್ವಾಗತ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ತೆರವಿಗೆ ನಡೀತಿದ್ದ ಪ್ರತಿಭಟನೆಯಲ್ಲಿ ಪ್ರತಿಭಟನಾ ನಿರತ ರೈತ ಸಂಘದ ಮುಖಂಡರನ್ನ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬೆಂಬಲಿಗರು ಥಳಿಸಿದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ಈ ಒಂದು ಪ್ರತಿಭಟನೆಯನ್ನ ರೈತ ಸಂಘದ ಮುಖಂಡರು ಹಮ್ಮಿಕೊಂಡಿದ್ರು. ರೈತ ಸಂಘದ ಮುಖಂಡರು ಹಾಗೂ ರಮೇಶ್ ಕುಮಾರ್ ಬೆಂಬಲಿಗರ ಮಧ್ಯೆ ಆ ಒಂದು ಸಂದರ್ಭದಲ್ಲಿ ಗಲಾಟೆ ನಡೆದಿದೆ. ಹೀಗಾಗಿ ಕೆಲಕಾಲ ತಳ್ಳಾಟ ನೂಕಾಟ ನಡೆಯುತ್ತೆ. ಈ ವೇಳೆ ರೈತ ಸಂಘದ ಮುಖಂಡರನ್ನ ಕಾಂಗ್ರೆಸ್ ಮುಖಂಡರು ಥಳಿಸಿದ್ದು, ಪೊಲೀಸರ ಸಮ್ಮುಖದಲ್ಲೇ ಕಾಂಗ್ರೆಸ್ ಮುಖಂಡರು ಹಲ್ಲೆಯನ್ನ ಮಾಡಿದ್ದಾರೆ. ಇನ್ನು ರೈತ ಮುಖಂಡ ನಾರಾಯಣಗೌಡ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇತ್ತು. ಮಂಜುನಾಥ್ ಸೇರಿದಂತೆ ಹಲವರ ಮೇಲೆ ಇದೀಗ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬೆಂಬಲಿಗರು ಹಲ್ಲೆಯನ್ನ ನಡೆಸಿದ್ದು, ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಪರಿಸ್ಥಿತಿಯನ್ನ ಹತೋಟಿಗೆ ತರಲಾಗಿದೆ. ಇನ್ನು ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ವಿಮಲಾ ದೀಪಕ್, ಶ್ರೀನಿವಾಸಪುರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನ್ಯೂಸ್.
ಬೇಕಂದ್ರೆ ಮಾಡೋದಕ್ಕೆ ತಾಲೂಕಲ್ಲಿ ಗಲಾಟೆ ಆಗ್ಬೇಕು ಉದ್ದೇಶ ನಮ್ದು, ಅದಕ್ಕೆ ನಮ್ದು ವಿರೋಧ ಅಷ್ಟೇ.
ಒಂದ್ ಹೇಳ್ತೀನಿ ಕೇಳಿ, ಯಾರು ಗಲಾಟೆ ಮಾಡೋದು ಆಯ್ತು. ರಮೇಶ್ ಕುಮಾರ್ ತೆಗೀತೀನಿ ಅಂತ ಹೇಳಿದ್ರಿ, ತೆಗಿತೀನಿ ಅಂತ ಹೇಳಿದ್ರಿ, ತೆಗಿತೀನಿ ಅಂತ ಹೇಳಿದ್ರಿ.
ರೈತರ ಪರವಾಗಿ ಯಾವಾಗ ಮಾತಾಡಿದ್ಯಾ?
ಇವ್ನು ಯಾಕೆ? ನಾವು ನ್ಯಾಯ ಹೇಳ್ತೀನಿ ಕೇಳು.
ನಾನು ಪಾಕಿಸ್ತಾನದಿಂದ ಬಂದಿಲ್ಲ. ಅವೆಲ್ಲ ಬಿಟ್ಬಿಡು ಅಂತ ಹೇಳು. ತಾತಂದು.
ಮಾಡ್ಸಿದ್ರೆ ತಿಳ್ಕೋಬೇಕು ಒಬ್ಬ ನಾಯಕ.